ರಾಮದುರ್ಗ ತಾಲೂಕಿನ ಸುರೇಬಾನ ಗ್ರಾಮದಲ್ಲಿರುವ ಶ್ರೀ ಫಲಹಾರ ಶಿವಯೋಗೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಸುರೇಬಾನ್ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶ ವಿದ್ಯಾರ್ಥಿಗಳ ಸಾಧನೆಗೈದಿದ್ದಾರೆ. ಕಲಾ ವಿಭಾಗದಲ್ಲಿ ಶ್ವೇತಾ ರಮೇಶ್ ಕೊಣ್ಣೂರ್ ಆರುನೂರಕ್ಕೆ ಐದುನೂರ ಮೂವತ್ತು, ಶೇಕಡ ಎಂಬತ್ತೆಂಟು ಪಾಯಿಂಟ್ ಮೂವತ್ತ್ಮೂರು ಪ್ರಥಮ ಸ್ಥಾನ. ಫಲ ಸಿದ್ದು ಮೋಟೆ ಆರುನೂರಕ್ಕೆ ಐದುನೂರ ಇಪ್ಪತ್ತ್ಮೂರು, ಶೇಕಡ ಎಂಬತ್ತೇಳು ಪಾಯಿಂಟ್ ಹದಿನಾರು. ತನುಜಾ ಶಿವಾನಂದ್ ಆದೇನವರ್ ಆರುನೂರಕ್ಕೆ ಐದುನೂರ ಎಂಟು, ಎಂಬತ್ನಾಲ್ಕು ಪಾಯಿಂಟ್ ಅರವತ್ತಾರು ಪ್ರತಿಶತ ಅಂಕ ಪಡೆದು ತೃತೀಯ ಸ್ಥಾನ ಪಡೆದಿದ್ದಾರೆ. ಇನ್ನು ವಾಣಿಜ್ಯ ವಿಭಾಗದಲ್ಲಿ ಪ್ರದೀಪ್ ನಾಗರಾಜ್ ಜಾಲೋಜಿ ಆರುನೂರಕ್ಕೆ ಐದುನೂರ ಎಪ್ಪತ್ತಾರು ಅಂಕಗಳು, ಅಂದರೆ ತೊಂಬತ್ತಾರು ಪ್ರತಿಶತ ಪಡೆದು ತಾಲೂಕಿಗೆ ಎರಡನೇ ಸ್ಥಾನ. ಮಧುಪ್ರಿಯ ಸುರೇಶ್ ಗಣಾಚಾರಿ ಆರುನೂರಕ್ಕೆ ಐದುನೂರ ಐವತ್ತೊಂದು, ಶೇಕಡ ತೊಂಬತ್ತೊಂದು ಪಾಯಿಂಟ್ ಎಂಬತ್ತ್ಮೂರು ಪ್ರತಿಶತ ತೆಗೆದುಕೊಂಡು ದ್ವಿತೀಯ ಸ್ಥಾನ. ಹಾಗೆ ಪ್ರದೀಪ್ ಜಯರಾಮ್ ಶೆಟ್ಟಿ ಆರುನೂರಕ್ಕೆ ಐದುನೂರ ನಲವತ್ತಾರು, ತೊಂಬತ್ತೊಂದು ಪ್ರತಿಶತ ಅಂಕ ಪಡೆದು ತೃತೀಯ ಸ್ಥಾನ ಪಡೆದಿದ್ದಾನೆ. ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದ ನಿರ್ದೇಶಕರುಗಳು ಹಾಗೂ ಪ್ರಾಚಾರ್ಯರು, ಉಪ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿಗಳು ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.